Friends, good morning. Pooja's D vlogs. ಭಾನುವಾರ ಬೆಳಗ್ಗೆದ್ದ vlog ಮಾಡ್ತಾಯಿದ್ದೀನಿ. ಇವತ್ತು ಮನೆ ಖಾಲಿ ಖಾಲಿ, ಒಂದು ಚೂರು ಸೌಂಡ್ ಇಲ್ಲ. ಪೀಸ್ಫುಲ್ಲಾಗಿ video ಮಾಡ್ತಾಯಿದ್ದೀನಿ ಅನ್ಬೋದು, ಸೌಂಡ್ ಇಲ್ಲ ಅನ್ನೋ ಉದ್ದೇಶಕ್ಕೆ. ಏನಕ್ಕೆ ಅಂದರೆ ಮಕ್ಕಳಿಬ್ಬರೂ ಇಲ್ಲ, ಬೆಂಗಳೂರಿಗೆ ಹೋಗಿದ್ದಾರೆ. ಚಿಟ್ಟೆದು ವಾಯ್ಸು ಯಪ್ಪ, ನಾನು ಅದಕ್ಕೆ ಈಗ ಅರ್ಧ ವಾಯ್ಸ್ ಓವರ್ ಕೊಡೋದು, ಅವಳದೇ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೇಳಿಸ್ತಾನೆ ಇರುತ್ತೆ ಯಾವಾಗಲೂ. ನಿನ್ನೆ ಬೆಂಗಳೂರಿಗೆ ಹೋದರು ಅಮ್ಮ ಕರ್ಕೊಂಡು, ಒಂದೆರಡು ದಿನ ಇದ್ಬಿಟ್ಟು ಬರ್ತೀವಿ ಮಕ್ಕಳು ಕರ್ಕೊಂಡು, ರಜಾ ಅಲ್ವಾ ಅಂದ್ಬಿಟ್ಟು. ಹಾಗಾಗಿ ಅಮ್ಮನ ಮನೆ ಪಕ್ಷನೂ ಆಯ್ತಲ್ಲ, ಹಾಗೆ ಬೋರಿನೂ ಹೊರಟಿದೆ ಊರಿಗೆ, ಬೋರಜ್ಜಿ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ಪಲಾವ್ ಮಾಡ್ತಾಯಿದ್ದೀನಿ, ಮೊಟ್ಟೆ ಬೇಯಿಸಿದ್ದೀನಿ, ತಂಗ್ಳು ಮಟನ್ ಸಾಂಬಾರಿದೆ, ಅದು ಸ್ವಲ್ಪ ಬಳಸ್ಕೊಂತೀವಿ ಇವತ್ತು ಅಷ್ಟೇ. ದೇವರಾಜು ಡ್ಯೂಟಿಗೆ ಹೋಗ್ತಾರೆ. ಇನ್ನೊಂದೇನು ಬೇಜಾರು ಅಂದರೆ ಇವತ್ತಿನಿ ಅಜ್ಜಿ ಬೇಗ ಹೋಗಬೇಕು, ಅಕ್ಕೆ ಬಳಗ ಹೋಗುತ್ತೆ. ಮತ್ತು ಮುಂದಿನ ಸಂಡೇ ಪ್ರೀತಿದು ಸೀಮಂತ. ಆ ಬ್ಲೌಸ್ಗಳು ಎಲ್ಲ ವರ್ಕಿಗೆ ಕೊಟ್ಟಿದ್ದೆ, ಅವಳದು ಸ್ಯಾರಿ ತೊಗೊಂಡಿದ್ದಾಳೆ ಸೀಮಂತಕ್ಕೆ, ಅದಕ್ಕೆಲ್ಲ ವರ್ಕಿಗೆ ಕೊಟ್ಟು ಫಾಲು ಇವೆಲ್ಲ ಹಾಕಬೇಕು, ಮತ್ತು ಕುಚ್ಚಾಕಕ್ಕೆಲ್ಲ ಕೊಡಬೇಕು ಸ್ಯಾರಿನ. ಹಾಗಾಗಿ ಇವತ್ತು ಬ್ಲೌಸ್ ಕಟ್ಟಿಂಗು ಸ್ವಲ್ಪ ಸ್ಟಿಚ್ ಮಾಡೋದೆಲ್ಲ ಐತೆ. ನೋಡೋಣ ಇವತ್ತಿನ vlog. ಫಸ್ಟ್ ಟೈಮ್ ಯಾರಾದರೂ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹಾಗೆ ಇದೇ ಶುಕ್ರವಾರ ನಮ್ಮ ಊರು ಮೂಡ್ನಳ್ಳಿಲಿ ಹಬ್ಬ, ಅಲ್ಲಿಗೂ ಹೋಗಿ ಬರಬೇಕು. ಅದಾದ 2 ದಿನಕ್ಕೇ ಪ್ರೀತಿ ಸೀಮಂತ. ನೋಡೋಣ ಈ ವಾರ ಹೇಗೆಲ್ಲ ಸಾಗತ್ತೆ ಅಂದ್ಬಿಟ್ಟು.
ಲೈಟಾಗಿ ಪಲಾವ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ.
ಹಾಗೆ ಪಾತ್ರೆಗಳು ತೊಳಿಬೇಕು, ಪಾತ್ರೆ ಜೋಡಿಸ್ಬೇಕು. ಇವತ್ತೆಲ್ಲ ಸ್ವಲ್ಪ ನಿಧಾನಕ್ಕೆ ಎದ್ದಿದ್ವಿ. ಹಾಗೆ ಪ್ರೀತಿಗೆ ಯಾವ ಡಿಸೈನ್ ಮಾಡ್ಸಿದ್ದೀನಿ, ಬ್ಲೌಸ್ಗೆ ವರ್ಕ್ ಯಾವ ಥರ ಮಾಡ್ಸಿದ್ದೀನಿ ಅಂತ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಮಾಡಿ.
ಹಾಗೆ ಮೊಟ್ಟೆ ಎಲ್ಲ ಸುಲ್ಕೊಳ್ಳೋದಕ್ಕೆ ನೀರು ಸೋರಿಸ್ತಾ ಇದ್ದೀನಿ. ಹಾಗೆ ಶೋಭಕ್ಕನೂ ಬರ್ತಾಳೆ, ಅವಳಿಗೂ ಸೇರಿಸೆ ಪಲಾವ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಬೆಳಗ್ಗೆ ಎದ್ದೇನು ಏನು ಕಾಫಿ ಟೀ ಮಾಡಲಿಲ್ಲ, ಅಜ್ಜಿಗೆ ಮಾತ್ರ ಮಾಡಿಕೊಟ್ಟೆ. ಅವಳು ಬಂದಮೇಲೆ ಒಟ್ಟಿಗೆ ಮಾಡ್ಕೊಂಡು ಕುಡಿಯೋಣ ಒಂಥರ. ಏನಂದರೆ ಯಾರಾದ್ರು ಜೊತೆಗಿದ್ದು ಮಾತಾಡ್ಕೋತಾ ಕಾಫಿ ಕುಡಿದ್ರೆ ಅದಕ್ಕೊಂದು ಮಜಾ ನನ್ನ ಅನಿಸಿಕೆ. ಇವತ್ತು ಮನೇಲಿ ಯಾರೂ ಇಲ್ದಿರೋ ಕಾರಣ ನಾವು ದೇವರಾಜನಷ್ಟು ಕಾಫಿ ಟೀಗೆ ಇಂಟ್ರೆಸ್ಟ್ ಮಾಡಲ್ಲ, ನಾವಾಗೆ ಕೊಟ್ಟರೆ ಕುಡಿತಾರೆ, ಬಿಟ್ಟರೆ ಅಜ್ಜಿ ಒಂದೇ ಕುಡಿಯೋದು. ಅಜ್ಜಿ ಹತ್ರ ಇನ್ನೇನು ಮಾತಾಡ್ಕೊಂಡು ಕುಡೀಲಿ, ಅದಕ್ಕೋಸ್ಕರ ಅಜ್ಜಿಗೆ ಒಂದಕ್ಕೆ ಮಾಡಿಕೊಟ್ಟಿದ್ದೀನಿ. ಅಕ್ಕ ಎಷ್ಟೊತ್ತಿಗೆ ಬರ್ತಾಳೋ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ತಿಂಡಿ ತಿಂದ್ಬಿಟ್ಟು ಲೈಟಾಗಿ ಒಳ್ಳೆ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದ್ಕೊಂಡಿದ್ದೀನಿ.
ಹಾಗೆ ನಿನ್ನೆ ಒಂದು ಜಾಡಿ ತೊಗೊಬಂದೆ, 40 ರೂಪಾಯಿ ಅಷ್ಟೇ. ಎಷ್ಟು ಚೆನ್ನಾಗಿ, ಎಷ್ಟು ಕ್ಯೂಟಾಗಿದೆ ನೋಡಿ. ಒಂದೇ ಒಂದು ಪೀಸ್ ಇತ್ತಿದ್ದು, ಬೇರೆ ಬೇರೆ ಡಿಸೈನ್ಸ್ ಇತ್ತು, ಈ ಡಿಸೈನಲ್ಲಿ ಒಂದೇ ಒಂದು ಪೀಸ್ ಇತ್ತು, ಹಾಗಾಗಿ ತೊಗೊಂಡ್ಬಂದೆ. ಇಷ್ಟ ಆಯಿತಾ?
ಇನ್ನೊಂದೇನೆಂದರೆ ದೇವರಾಜು ಕೂಡ ಜಾಯ್ನ್ ಆಗ್ತಾರೆ ಈಗ. ಯಾಕೆಂದರೆ ಮನೇಲಿ TV ಇಲ್ದಿರೋ ಕಾರಣ ಎನಿ ಟೈಮ್ ಮೊಬೈಲ್ ನೋಡೋದಕ್ಕೆ ಆಗೋದಿಲ್ಲ. ನಾನಾದರೆ ಸ್ವಲ್ಪ ಮೊಬೈಲ್ ಜಾಸ್ತಿ ಇಟ್ಕೋತೀನಿ, ಯಾಕೆ ಗೊತ್ತಾ, ಎಡಿಟಿಂಗ್ ಎಲ್ಲ ಮಾಡ್ತಾಯಿರ್ತೀನಿ, ವಾಯ್ಸ್ ಓವರ್ ಕೊಡೋದಿರತ್ತೆ, ವೀಡಿಯೋಸ್ ಮಾಡೋದಿರತ್ತೆ, ಹಂಗಾಗಿ ಇಟ್ಕೊಂಡಿರ್ತೀನಿ. ಬಿಟ್ಟರೆ ದೇವರಾಜ್ ಅಷ್ಟು ಫೋನ್ ಯೂಸ್ ಮಾಡಲ್ಲ. ಹಾಗಾಗಿ ನಮ್ಮ ಜೊತೆ ಜಾಸ್ತಿ ಕಾಲ ಕಳೀತಾರೆ. ಇವತ್ತು ಮಕ್ಕಳು ಕೂಡ ಇಲ್ದಿರೋದ್ರಿಂದ ನನಗೊಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ದಾರೆ. ಅಂದರೆ ನಾನೆಲ್ಲ ಒಂದು ಸ್ವಲ್ಪ ಆಲೂಗಡ್ಡೆ ಎಲ್ಲ ಹೆಚ್ಕೋತಿದ್ದೆ, ಅದಕ್ಕೆ ಸೌಟಲ್ಲೆಲ್ಲ ಮಸಾಲೆ ಎಲ್ಲನೂ ಫ್ರೈ ಮಾಡ್ತಾಯಿದ್ದಾರೆ, ಸೀದೋಗ್ಬಿಡತ್ತೆ ಅಂದ್ಬಿಟ್ಟು.
ಟೊಮೊಟೊ ಎಲ್ಲ ಪಾಯಸ ಮಾಡ್ಬಿಟ್ಟು ಹಿಂಗೆ ಬೇಯಿಸ್ಬೇಕು.
ರುಬ್ಬಕ್ಕದು. ರುಬ್ಬಿದ್ರೆ ಒಳ್ಳೇದು.
ಹೌದಾ?
ತಿರುಗಲ್ಲ.
ಆಹಾ, ಘಮ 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 ಅಂತ ಇದೆ ಪಲಾವ್. ಸಂಜೆ ದೇವರಾಜು, ಸಂಜೆ ತಿರುಗ್ತಿಲ್ಲ ಕಣ್ ದೇವರಾಜು, ಸಣ್ಣ ಸಣ್ಣ ಅದು ರುಬ್ಬಕ್ಕಾಗ್ತಾ ಇಲ್ಲ ನೋಡಿ.
ಕೊಡಿಲ್ಲ.
ಈ ಸಣ್ಣ ಸ್ವಲ್ಪನೇ ದೊಡ್ಡದಕ್ಕೆ ಹಾಕ್ಬೇಕು, ಹಿಂಸೆ. ಅದು ಬುಲೆಟ್ ಮಿಕ್ಸಿ ಬೇರೆ ಕೆಟ್ಟೋಗೈತೆ.
ಯಾವುದು?
ಅದೇ ಇದು, ಅದು ಚೂರು ನೋಡಿ ನೀವೇ ಬಿಚ್ಬಿಟ್ಟು ನೋಡ್ಬೋದು ಕಣಂತೆ, ಒಳಗಡೆ ಏನಾದ್ರು ನೀರು ಗೀರು ಹೋಗಿದ್ಯಾ ಹೆಂಗೆ ಅಂತ. ಅದು ರನ್ ಆಗ್ತೈತೆ, ಮಸಾಲೆ ಹಾಕಿದ್ರೆ ತಿರುಗ್ತಿಲ್ಲ, ಮಸಾಲೆ ರುಬ್ತಾ ಇಲ್ಲ.
ತಿರುಗಲ್ವ ಏನಾಗುತ್ತೆ?
ತಿರುಗುತ್ತೆ, ಮಸಾಲೆ ಹಂಗೆ ಇರುತ್ತೆ.
ಇನ್ನೊಂದು ಕೆಳಗೆ ಪಡೆ ಹೊಡಿಬೇಕಿದ ಬುಷ.
ಏನೋ ನನ್ಗೇನು ಗೊತ್ತು.
ನಾನು ಇವತ್ತು ಯಾವುದೇ ರೀತಿ ರೆಸಿಪೀಸ್ ಆಗಲಿ ಏನು ನಾನು ಶೇರ್ ಮಾಡ್ತಾಯಿಲ್ಲ, ಓನ್ಲಿ ಜಸ್ಟ್ vlog ಅಷ್ಟೇ. ಸಿಂಪಲ್ morning vlog ನ ಶೇರ್ ಮಾಡ್ತಾಯಿದ್ದೀನಿ ಸಂಡೇ. ಇವತ್ತು ಗ್ರೀನ್ ಪಲಾವ್ ತುಂಬ ಚೆನ್ನಾಗಾಗಿತ್ತು, ಮೆಂತ್ಯ ಪಲಾವು. ಹಾಗೆ ಸ್ಪಾಂಜ್ ವೈಪರ್ನ ತರಿಸಿದ್ದೆ ಜಯಂತ್ ಕೈಲಿ ಡಿಮಾರ್ಟಿಂದ. ಆನ್ಲೈನಲ್ಲೂ ಕೂಡ ಸಿಗತ್ತೆ ಇವು. ಅದಕ್ಕಿಂತ ಸ್ವಲ್ಪ ಕಮ್ಮಿ ಬೆಲೆಗೆ ಸಿಕ್ಕಿದೆ. ನಾನು ಸುಮ್ಮನೆ ಹೇಳಿದೆ ಹಿಂಗೆ ಡಿಮಾರ್ಟ್ಗೆ ಹೋಗಿದ್ದೀನಿ ಅಂತ ಅಂದ, ಅದಕ್ಕೋಸ್ಕರ ಇದು ತೊಗೊಬಂದು ಕೊಡು ಅಂತ ತೊಗೊಬಂದ. 5 ಪೀಸ್ ಬಂದಿತ್ತು, ಅದರಲ್ಲಿ ಅಮ್ಮಂಗೆ 2 ಕೊಟ್ಟು ನಾನು 3 ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ನೀರು ಇರುತ್ತೆ, ಟೈಲ್ಸ್ ಒರ್ಸೋದಕ್ಕಾಗಿರ್ಬೋದು, ಸ್ಲ್ಯಾಬು, ಗ್ಯಾಸ್ ಒರ್ಸೋದಕ್ಕೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ಏನಂತಾರೆ, ಈ ಜುಂಗಲೆಲ್ಲ ಉಜ್ಜುತ್ತೀವಲ್ಲ, ಅದಕ್ಕಿಂತ ನಾವು ಇದರಲ್ಲೇ ಒರೆಸ್ಬಿಡ್ಬೋದು, ಅಷ್ಟು ಚೆನ್ನಾಗಿ ಹೋಗುತ್ತೆ. ಖುಷಿ ಆಯಿತು. ಬೇಕಿದ್ರೆ ನಾನು ಆನ್ಲೈನಲ್ಲಿ ಚೆಕ್ ಮಾಡ್ತೀನಿ, ಇದ್ರದ್ದು ಏನಾದ್ರು ಲಿಂಕ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಶೇರ್ ಮಾಡ್ತೀನಿ, ಯಾರಿಗಾರ ಯೂಸ್ ಆಗುತ್ತೆ. ಸ್ವಲ್ಪ ಹೊರಗಡೆ ಸೌಂಡ್ ಆಗ್ತಿತ್ತು, ಹಂಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ಏನು ಗೊತ್ತಾ, ದೇವರಾಜು ಬೇರೆ ಬೈತಾಯಿದ್ರು, ಏನೀಗ ವೀಡಿಯೋಸು ವಾರದಲ್ಲಿ 2 1 ಹಿಂಗೆ ಆಗ್ತಾಯಿದ್ಯಾ, ಮಾಡೋದಲ್ವಾ, ಡೈಲಿ ವೀಡಿಯೋಸ್ ಮಾಡಿ ಹಾಕು ಅಂತನ. ಇವ್ರದ್ದೊಂದು ಸಪೋರ್ಟೇ ನನಗೆ ಶಕ್ತಿ ಅಂತಲೇ ಹೇಳ್ಬೋದು. ಇವರಿಂದನೇ ನಾನು ಜಾಸ್ತಿ ವೀಡಿಯೋಸ್ ಮಾಡಿ ಮಾಡಿ ಹಾಕೋದು. ಅವ್ರು ಕೇಳ್ತಾ ಇರ್ತಾರೆ ಪ್ರತಿದಿನವೂ ಯಾವ video ಅಪ್ಲೋಡ್ ಮಾಡಿದೆ ಅಂತ. ಕೆಲವೊಂದು ಸಲ ಅವ್ರು ಏನು ಮಾಡ್ತಾರೆ ಗೊತ್ತಾ, ಮನೆಕೊಳ್ಳೋ ಟೈಮಲ್ಲಿ ನಾನು ವೀಡಿಯೋಸ್ನ ಹಾಕಿ ಮನಿಕೊಂತಾರೆ. ಅಂದರೆ ರೀಚ್ ಆಗಲಿ, ಇನ್ನೂ ಸ್ವಲ್ಪ ಜನಕ್ಕೆ ರೀಚ್ ಆಗಲಿ ಅಂತ ವೀಡಿಯೋಸ್ನ ಹಾಕೊಂಡು ಬಿಟ್ಕೊಂಡು ಮನಿಕೊಂತಾರೆ. ಕೆಲವೊಂದು ಸಲ ಆಡ್ತಾ ಇರುತ್ತೆ, ನಾನು ಮಧ್ಯರಾತ್ರಿಯಲ್ಲಿ ಎದ್ದು ಆಫ್ ಮಾಡ್ತೀನಿ, ಆ ಥರ ನನಗೆ ಸಪೋರ್ಟ್ ಮಾಡ್ತಾರೆ.
ನನಗೆ ಏನೇ ನಾನು ಸಬ್ಸ್ಕ್ರೈಬರ್ನ ಗೇನ್ ಮಾಡಿರ್ಬೋದು, ಚಾನಲ್ ಕ್ರಿಯೇಟ್ ಮಾಡಿರ್ಬೋದು, ಅದಕ್ಕೆ ಮೇನ್ ಕಾರಣನೇ ನಮ್ಮ ಮನೆಯವರು. ಇವರೇ ನನಗೆ ಮಾಡು ಚಾನಲ್ನ, ಎಲ್ಲ ಹೆಣ್ಮಕ್ಳುಗಳು ಫೇಸ್ಬುಕ್ಕಲ್ಲಿ ವ್ಲಾಗ್ಸ್ಗಳನ್ನ ನೋಡೇ ನನಗೆ ಇವ್ರು ಹೇಳಿದ್ದು, ಮಾಡು, ನೀನು ಮಾಡಮ್ಮ, ಮನೇಲಿ ಇರ್ತೀಯಲ್ಲ, ಟೈಲರಿಂಗ್ ಮಾಡ್ತೀಯ, ಅಡುಗೆಗಳೆಲ್ಲ ಮಾಡ್ತೀಯ, ಮಾಡು, ನಿನಗೂ ಒಂದು ಏನಂತ ಟೈಮ್ ಪಾಸ್ ಆಗುತ್ತೆ, ಅಲ್ಲಿ ಇಲ್ಲಿ ಕೂತ್ಕೊಳ್ಳೋದಕ್ಕಿಂತ ಆರಾಮಾಗಿ ನೀನು ಈ ಕೆಲಸದಲ್ಲಿ ತೊಡಗಿಸ್ಕೋಬೋದು ಅಂತ ಹೇಳ್ಬಿಟ್ಟು. ಈಗ ಅಜ್ಜಿಗೆ ಕೊಟ್ಟಿದ್ದೀನಿ ತಿಂಡಿ ತಿನ್ನಲಿಕ್ಕೆ. ಅಜ್ಜಿ ಊರಿಗೆ ಹೊರಡುತ್ತೆ. ದೇವರಾಜಿಗೂ ಕೊಟ್ಟಿದ್ದೀನಿ. ಹಾಗೆ ನಾನು ಕೂಡ ಹಾಕ್ಕೊಂಡು ಬಂದೆ. ಇಬ್ಬರು ಮಾತಾಡ್ಕೊಂಡು ತಿಂಡಿ ತಿಂದ್ವಿ ಹೊರಗಡೆ ಕೂತ್ಕೊಂಡು. ಅಷ್ಟರಲ್ಲಿ ಅಜ್ಜಿ ಕೂಡ ಹೊರಡ್ತು. ಅವರನ್ನು ಕರ್ಕೊಂಡೋಗಿ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರೋದಕ್ಕೆ ದೇವರಾಜ್ ಹೋಗ್ತಾಯಿದ್ದಾರೆ. ಹಾಗೆಯೇ ಜಾರ್ ಕೂಡ ರೆಡಿ ಮಾಡಿಸ್ಕೊಬರ್ಬೇಕಿತ್ತಲ್ಲ, ಎರಡೂ ಆಗುತ್ತೆ ಅಂದ್ಬಿಟ್ಟು ಅವ್ರನ್ನ ಕಳಿಸ್ಕೊಟ್ಟು ಅಷ್ಟೊತ್ತಿಗೆ ಅಕ್ಕನೂ ಬಂದಳು ಮನೆಗೆ. ಅವಳಿಗೂ ತಿಂಡಿ ಹಾಕ್ಕೊಟ್ಟೆ, ಅವಳು ತಿಂಡಿ ತಿಂದಳು. ಇನ್ನು ಕಾಫಿ ಮಾಡ್ಕೊಂಡು ಕುಡಿಯೋದೊಂದು ಬಾಕಿ. ಅವಳಿದ್ದರೆ ಮಾತ್ರ ಕಾಫಿ ಮಾಡ್ತೀನಿ, ಇಲ್ಲಾಂದರೆ ಸುಮ್ಮನೆ ಆಗ್ಬಿಡ್ತೀನಿ, ಕಾಫಿನೂ ಮಾಡ್ಲಿಕ್ಕೆ ಹೋಗಲ್ಲ.
ಓಕೆ, ಏನು ಗೊತ್ತಾ, ನಾನು ಯಾವುದೇ ರೀತಿ ಕಂಪ್ಯೂಟರ್ ಬಗ್ಗೆ ಆಗಿರ್ಬೋದು, ಅಂದರೆ ಎಡಿಟಿಂಗ್ ಬಗ್ಗೆ ಆಗಿರ್ಬೋದು, ಒಂದು ತಮ್ನೈಲ್ ಕ್ರಿಯೇಟ್ ಮಾಡೋದಾಗಿರ್ಬೋದು, ಏನೂ ನನಗೇನು ಗೊತ್ತಿಲ್ಲದೇ ಚಾನಲ್ನ ಕ್ರಿಯೇಟ್ ಮಾಡಿರೋದು. ಇದ್ರ ಬಗ್ಗೆ ನಾನು ಏನೂ ಕಲ್ತಿರಲಿಲ್ಲ. ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ಮೇಲೆ ಹಂತ ಹಂತವಾಗಿ ನಾನು ಕಲ್ತಿದ್ದು. ನೀವು ಮೊದಲನೇ ವೀಡಿಯೋಸ್ಗಳನ್ನ ನೋಡ್ಕೊಂಡು ಬನ್ನಿ, ಈಗಿನ ವೀಡಿಯೋಸ್ಗಳು ತಮ್ನೈಲು ಎಡಿಟಿಂಗ್ನ ನೋಡ್ಕೊಂಡು ಬನ್ನಿ, ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಯಾವುದನ್ನು ನಾನು ಕಲಿತು ಮಾಡಿರೋದಲ್ಲ, ಇಲ್ಲಿಗೆ ಬಂದು ಕಲ್ತ್ಕೊಂಡು ಮಾಡಿರೋದು ನಾನು ಪ್ರತಿಯೊಂದನ್ನು. ಈಗ ನಾನು ಇನ್ನೊಬ್ರಿಗೆ ಹೇಳ್ಕೊಡ್ಬೋದು ಎಡಿಟಿಂಗ್ ಯಾವ ಥರ ಮಾಡಬೇಕು, ಮಾಡಬಹುದು ಅಂತನ. ಅಷ್ಟು ಕೆಪಾಸಿಟಿ ನಾನು ಕಲ್ತಿದ್ದೀನಿ, ಅದು ನನಗೆ ಹೆಮ್ಮೆ ಇದೆ.
ಹಾಗೆ ಬ್ಲೌಸ್ ಡಿಸೈನ್ನ ತೋರಿಸ್ತಾ ನಾನು ಕೆಲವೊಂದು ನನ್ನ ಮನಸ್ಸಿನ ಮಾತನ್ನ ಶೇರ್ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ನನ್ನ ವೀಡಿಯೋಸ್ಗಳನ್ನ ನೋಡಿ ನನ್ನ ಸುತ್ತಮುತ್ತ ಇರೋರೇ ಆಡ್ಕೊಳ್ಳೋದು, ಅಂದರೆ ವ್ಲಾಗ್ಸು ಈ ಥರನಾ, ಕಿಚನ್ ಅಡುಗೆದಾದರೆ ನೋಡ್ತಾರೆ, ಯಾರು ನೋಡ್ತಾರೆ, ಇವ್ರನ್ನ ಯಾರು ನೋಡು ಅಂತ ಹೇಳ್ತಾ ಇದ್ದಾರಲ್ವ. ತಾಕತ್ತಿದ್ರೆ ಇವ್ರುಗಳು ಸಹ ಚಾನಲ್ ಶುರು ಮಾಡಿ ಒಂದು ಎಡಿಟಿಂಗ್ನ ಕಲ್ತ್ಕೊಂಡು ಒಂದು video ಅಪ್ಲೋಡ್ ಮಾಡಿಬಿಡ್ಲಿ, ಆಗ ಒಪ್ಕೊತೀನಿ. ಅದೇನಷ್ಟು ಸುಲಭವಾದ ಮಾತಲ್ಲ. ಇವತ್ತು ಇನ್ನೊಬ್ರು ಮನಸ್ಸಲ್ಲೂ ಬರ್ಸ್ಬಿಡೋದು. ಆದಷ್ಟು ಜನ ಎಂಕರೇಜ್ ಮಾಡೋದಕ್ಕಿಂತ ಡಿಸ್ಕರೇಜ್ ಮಾಡೋದೇ ಹೆಚ್ಚು. ಏನಂತಂದರೆ ತಿಳ್ಕೊಳ್ದೇ ಅವಳು ಓದಿರೋದು ಕಮ್ಮಿ ಆದರೂ ಇವನ್ನೆಲ್ಲ ಕಲಿತು ಮಾಡಿದಾಳಲ್ಲ ಗ್ರೇಟಪ್ಪ ಅಂತ ಅನ್ನೋದಕ್ಕಿಂತ ಏನಕ್ಕೆ ಮಾಡಬೇಕಪ್ಪ ಇವೆಲ್ಲ ಬೇಕಾ ಅನ್ನೋದು ಜಾಸ್ತಿ. ಅವಶ್ಯಕತೆ ಇಲ್ಲ. ಯಾಕೊತ್ತಾ, ನನ್ನ ಒಂದು ಎಫರ್ಟು, ನಾನು ಟೆಕ್ ವೀಡಿಯೋಸ್ಗಳನ್ನ ನೋಡಿ ನಾನು ಪ್ರತಿಯೊಂದು ಕಲ್ತಿರೋದು. ನನ್ನ ಅಕ್ಕಪಕ್ಕದವ್ರು ಯಾರನ್ನೂ ನಾನು ನನಗೆ ಹೇಳ್ಕೊಡಿ ಅಂತ ಒಬ್ರೂ ನಾನು ಕೇಳಿಲ್ಲ. ಅದಕ್ಕೆ ನನಗೆ ಒಂಥರ ಖುಷಿಯಾಗುತ್ತೆ ನನ್ನ ಮೇಲೆ ನನಗೇನೆ. ಇವುಗಳ ಉದ್ದೇಶ ಏನು ಗೊತ್ತಾ, ಇವೆಲ್ಲ ಇವಳು ಕಿವಿಗೆ ಬಿದ್ದರೆ ಬಿಟ್ಬಿಡ್ತಾಳೇನೋ ಅಂತ ಅಂದ್ಕೊಂಡಿದ್ದಾರೆ ಚಾನಲ್. ನಾನು ಚಾನ್ಸೇ ಇಲ್ಲ ಇಂಥವುಗಳ ಹತ್ರ ಮಾತು ಕೇಳ್ಕೊಂಡು ನಾನು ಬಿಟ್ಬಿಡ್ತೀನಿ. ನನ್ನ ಗುರಿ ಕಡೆ ನಾನು ಗಮನ ಕೊಟ್ಟಿದ್ದೀನಿ, ಇವುಗಳ ಮಾತನ್ನ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ.